ಬಿಜೆಪಿ ವಿಜಯೋತ್ಸವದ ಮೆರವಣಿಗೆಯ ಬಳಿಕ ಇಬ್ಬರಿಗೆ ಚೂರಿ ಇರಿದಿರುವ ಘಟನೆಯನ್ನ ಖಂಡಿಸಿ ಹಿಂದೂಪರ ಸಂಘಟನೆಯಿಂದ ಉಳ್ಳಾಲ ತಾಲೂಕಿನ ಅಸೈಗೋಳಿ ಮೈದಾನದಲ್ಲಿ ಜನಾಂದೋಲನ ಜನಜಾಗೃತಿ ಸಭೆ ನಡೆದಿದೆ. ಸಭೆಯಲ್ಲಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಬಿಜೆಪಿ ಶಾಸಕರಾದ ವೇದವ್ಯಾಸ್ ಕಾಮತ್, ಡಾಕ್ಟರ್ ವೈ ಭರತ್ ಶೆಟ್ಟಿ, ರಾಜೇಶ್ ನಾಯಕ್, ಹರೀಶ್ ಪೂಂಜಾ ಸೇರಿದಂತೆ ಅನೇಕರು ಭಾಗಿಯಾಗಿದ್ದಾರೆ. ಜನಜಾಗೃತಿ ಸಭೆಯಲ್ಲಿ ಹಿಂದೂ ಮುಖಂಡ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಭಾಷಣವನ್ನ ಮಾಡಿದ್ದಾರೆ. ಮುಸ್ಲಿಂ ಲೀಗ್ ಪ್ರತಿನಿಧಿಗಳಾದ ಎಸ್ಡಿಪಿಐನವರು ಚೂರಿ ಹಾಕ್ತಾರೆ. ಪಿಎಫ್ಐ ಬ್ಯಾನ್ ಆದ್ರೂ ಅದರ ರಾಜಕೀಯ ಮುಖವಾಣಿ ಎಸ್ಡಿಪಿಐ ಈ ಕೆಲಸ ಮಾಡ್ತಿದೆ. ಪೊಲೀಸ್ ಇಲಾಖೆಯ ವರ್ತನೆ ಬಹಳ ವಿಚಿತ್ರ ಅನಿಸುತ್ತಿದೆ ಎಂದಿದ್ದಾರೆ.
ಹಿಂದೂ ಜನಜಾಗೃತಿ ಸಮಿತಿ ಉಳ್ಳಾಲ ತಾಲೂಕು ಇದರ ವತಿಯಿಂದ ಅಸೈಗೋಳಿಯ ಕೇಂದ್ರ ಮೈದಾನದಲ್ಲಿ ಇವತ್ತು ನಡೀತಾ ಇರುವ ಜನಜಾಗೃತಿ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ನನ್ನ ಆತ್ಮೀಯ ಹಿಂದೂ ಧರ್ಮಾಭಿಮಾನಿ ಬಂಧುಗಳೇ, ಶ್ರದ್ಧೆಯ ತಾಯಂದ್ರೆ, ಪ್ರಾಸ್ತಾವಿಕ ಮಾತಿನಲ್ಲಿ ಬಹಳ ಅದ್ಭುತವಾಗಿ ಕರಾವಳಿ ಭಾಗದಲ್ಲಿ ಯಾವ ರೀತಿ ಹಿಂದೂ ಸಮಾಜದ ಮೇಲೆ ನಿತ್ಯ ನಿರಂತರವಾಗಿ ದಾಳಿಗಳು ನಡೀತಾ ಇವೆ ಮತ್ತು ಆ ಎಲ್ಲ ದಾಳಿಗಳು ಮುಂದಿನ ಇಪ್ಪತ್ತು ಮೂವತ್ತು ವರ್ಷಗಳ ನಂತರ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಏನಾಗಬಹುದು ಅನ್ನೋದನ್ನ ಇವತ್ತೇ ಒಂದು ರೀತಿಯಲ್ಲಿ ನಿರ್ದೇಶಿಸ್ತಾ ಇವೆ. ಈ ಅಪಾಯವನ್ನು ನಾವು ಮನಗಾಣದೆ ಹೋದರೆ ಈ ಇಡೀ ಪ್ರದೇಶ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಹಿಂದೂ ಸಮಾಜದ ಕೈತಪ್ಪಿ ಹೋಗುವಂತ ಸಾಧ್ಯತೆ ಇದೆಯಾ? ಇದೆ ಅಂತಾದರೆ ಇವತ್ತಿನ ದಿನದಲ್ಲಿ ನಾವು ಯಾವ ರೀತಿಯಲ್ಲಿ ಅದನ್ನು ತಡಿಬಹುದು? ಈ ಎಲ್ಲ ಸಂಗತಿಗಳ ಬಗ್ಗೆ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಉದ್ದೇಶದಿಂದ ಇವತ್ತಿನ ಈ ಜನಜಾಗೃತಿ ಸಮಿತಿಯನ್ನ ಸಭೆ ಸಮಿತಿಯನ್ನ ರಚನೆ ಮಾಡಿ ಸಭೆಯನ್ನು ನಡೆಸ್ತಾ ಇದ್ದೇವೆ. ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ರು ಅವರು. ಜಗತ್ತಿನ ಅನೇಕ ನಾಗರಿಕತೆಗಳು ನಾಶ ಆಗಿದ್ರು ಕೂಡ ಹಿಂದೂ ಸಮಾಜ ಇವತ್ತಿಗೂ ಕೂಡ ಬದುಕಿಕೊಂಡಿದೆ. ವಿಶ್ವಸಂಸ್ಥೆಯ ಲೈಬ್ರರಿಯಲ್ಲಿ ಒಂದು ಕಡೆಯಲ್ಲಿ ಜಗತ್ತಿನ ಎಲ್ಲ ದೇಶಗಳ ವಿಶೇಷತೆಯನ್ನು ದಾಖಲಿಸಿದ್ದಾರೆ. ಅದರಲ್ಲಿ ಭಾರತದ ವಿಶೇಷತೆ ಏನು ಅನ್ನೋದನ್ನು ಅವರು ಅಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತಾರೆ. ಜಗತ್ತಿನ ಅತ್ಯಂತ ಪ್ರಾಚೀನ ನಾಗರಿಕತೆ, ಜಗತ್ತಿನಲ್ಲಿ ಅತಿ ಹೆಚ್ಚು ದಾಳಿಗಳಾದಂತಹ ಪ್ರದೇಶ. ಆದರೆ ಇವತ್ತಿಗೂ ಕೂಡ ಆ ಎಲ್ಲ ದಾಳಿಗಳ ಬಳಿಕ ಕೂಡ ಹಿಂದೂ ಸಮಾಜ ಆ ದೇಶವನ್ನ, ಆ ಸಂಸ್ಕೃತಿಯನ್ನ ಉಳಿಸಿಕೊಂಡಿದೆ. ಕಾರಣ ಅದು ನಿರಂತರವಾಗಿ ಒಂದು ಸಾವಿರ ವರ್ಷದಿಂದ ನಡೆಸಿಕೊಂಡು ಬಂದಂತಹ ಸಂಘರ್ಷ. ಆ ಸಂಘರ್ಷದ ಪರಂಪರೆಯಲ್ಲಿ ಬಹುಶಃ ನಮ್ಮ ಪೂರ್ವಜರಿದ್ದಾರೆ. ಈ ನೆಲದಲ್ಲಿ ಅನೇಕ ರೀತಿಯ ಹೋರಾಟಗಳು ನಡೆಯಿತು.
ಈ ಜಗತ್ತಿನಲ್ಲಿ ಮಣ್ಣಿಗೆ ಬೇಕಾಗಿ ಯುದ್ಧಗಳಾಗಿವೆ, ಹೆಣ್ಣಿಗೆ ಬೇಕಾಗಿ ಯುದ್ಧಗಳಾಗಿವೆ. ಸಂಪತ್ತನ್ನ ಗಳಿಸಬೇಕು ಅಂತ ಹೇಳಿ ಇನ್ನೊಂದು ದೇಶದ ಮೇಲೆ ದಾಳಿಯನ್ನ ಮಾಡಿದಂತ ಉದಾಹರಣೆ ಇದೆ. ಆದರೆ ಜಗತ್ತಿನಲ್ಲಿ ಒಂದು ಸಾವಿರ ವರ್ಷಗಳ ಕಾಲ ತಮ್ಮ ಅಸ್ಮಿತೆಯನ್ನ, ತಮ್ಮ ಸಂಸ್ಕೃತಿಯನ್ನ, ತಮ್ಮತನವನ್ನ ಉಳಿಸಿಕೊಳ್ಳುವುದಕ್ಕಾಗಿ ಹೋರಾಡಿದಂತ ಏಕಮೇವ ಅದ್ವಿತೀಯ ದೇಶ ಇದ್ರೆ ಅದು ನಮ್ಮ ಭಾರತ. ನಮ್ಮ ಪೂರ್ವಜರು ಅಂತ ಪರಿಶ್ರಮವನ್ನು ಪಟ್ಟರು, ಅಂತ ತ್ಯಾಗವನ್ನು ಮಾಡಿದ್ರು. ಅದರ ಪರಿಣಾಮವಾಗಿ ನಾವಿವತ್ತು ಕೇಸರಿ ಧ್ವಜವನ್ನು ಹಾರಿಸ್ತಾ ಕೇಸರಿ ಶಾಲನ್ನ ಅತ್ಯಂತ ಅಭಿಮಾನದಿಂದ ಧರಿಸಿಕೊಂಡು ಈ ದೇಶದಲ್ಲಿ ಇವತ್ತಿಗೂ ಬದುಕಿಕೊಂಡಿದ್ದೇವೆ. ಸಿಖ್ಖರ ಗುರುಗಳ ಪರಂಪರೆಯನ್ನು ನೋಡುವಾಗ ನನಗನ್ಸೋದು, ಔರಂಗಜೇಬನಿಂದ ಕಾಶ್ಮೀರದ ಪಂಡಿತರಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂತ ಒಂದು ಸಂದೇಶ ಸಿಖ್ಖರ ಗುರುಗಳ ಬಳಿಗೆ ಹೋಗುತ್ತೆ. ಗುರುಗಳು ಹೇಳ್ತಾರೆ, ಕಾಶ್ಮೀರಿ ಪಂಡಿತರಿಗೆ ತೊಂದರೆಯನ್ನು ಕೊಡಬೇಡ, ಅದರ ಬದಲಾಗಿ ನಾನು ನನ್ನ ತಲೆಯನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಸಿಖ್ಖರ ಒಂದು ತ್ಯಾಗದ ಪರಂಪರೆ ಆರಂಭ ಆಯಿತು. ಹಿಂದೂ ಸಮಾಜದ ಉಳಿವಿಗೆ ಬೇಕಾಗಿ ಸಿಖ್ಖರ ಧರ್ಮಗುರುಗಳು ಮಾಡಿದಂತ ತ್ಯಾಗ ಏನು? ಇವತ್ತಿಗೂ ನೀವು ಸಿಖ್ಖರ ಗುರು ಗುರುದ್ವಾರಗಳಿಗೆ ಹೋದ್ರೆ ಅಲ್ಲಿ ಅವರ ಗುರುಗಳನ್ನ ಯಾವ ರೀತಿಯಲ್ಲಿ ಎಷ್ಟು ಚಿತ್ರಹಿಂಸೆಯನ್ನು ಕೊಟ್ಟು ಕೊಂದ್ರು ಅನ್ನೋದನ್ನ ಅವರಲ್ಲಿ ಚಿತ್ರಗಳ ಮೂಲಕ ಚಿತ್ರಿಸಿದ್ದಾರೆ. ಫತೇಹ್ ಸಿಂಗ್ ಮತ್ತು ಜೊರಾವರ್ ಸಿಂಗ್ ಇಬ್ಬರು ಮಕ್ಕಳನ್ನ ಇಟ್ಟಿಗೆಯನ್ನ ಕಟ್ಟಿ ಜೀವಂತ ಸಮಾಧಿ ಮಾಡ್ತಾರೆ. ಇನ್ನೊಬ್ಬರನ್ನ ಎರಡು ಹಲಗೆಗಳ ಮಧ್ಯದಲ್ಲಿ ಇಟ್ಟು ಗರಗಸದಲ್ಲಿ ಕೊಯ್ದವರನ್ನ ಕೊಲ್ತಾರೆ. ಯಾರನ್ನು ಬೆಂಕಿಯಲ್ಲಿ ಕಾಯುವಂತ ಪ್ರಯತ್ನವನ್ನ ಮಾಡಿಸಿದ್ರು, ಬೇಯಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಇನ್ಯಾರನ್ನು ಬಂದ ಬೈರಾಗಿಯನ್ನ ಅವನ ಕೈಯಾರೆ ಅವನ ಮಗುವನ್ನ ಕೊಲ್ಲಿಸುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿಯ ಅನೇಕ ತ್ಯಾಗಗಳನ್ನ ಆ ಸಿಖ್ಖರು ಮಾಡಿದ್ರು. ಇವತ್ತಿನ ನನಗೆ ಅನಿಸ್ತಾ ಇದೆ, ಇಷ್ಟು ಭೀಕರವಾಗಿ ನಮ್ಮ ಚರಿತ್ರೆಯಲ್ಲಿ ಅದು ಛತ್ರಪತಿ ಶಿವಾಜಿ ಮಹಾರಾಜರ ಸಂಭಾಜಿ ಹತ್ಯೆ ಇರ್ಬೋದು, ಸಿಖ್ಖರ ಹತ್ಯೆ ಇರ್ಬೋದು, ಇದೆಲ್ಲ ಯಾಕೆ ನಡೆಯಿತು ಅಂತ ಕೇಳಿದ್ರೆ ಈ ಸಮಾಜವನ್ನ ಭಯಭೀತಗೊಳಿಸಬೇಕು ಅನ್ನುವ ಏಕೈಕ ಕಾರಣಕ್ಕಾಗಿ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಅವರ ಚಿಂತನೆಯ ರೀತಿ ಒಂದೇ ಆಗಿದೆ. ಸಮಾಜವನ್ನ ಭಯಪಡಿಸಬೇಕು. ಭಯೋತ್ಪಾದನೆ ಅನ್ನುವಂಥದ್ದು ಎಷ್ಟು ಭೀಕರ ಅನ್ನೋದನ್ನು ನಾವು ಇವತ್ತು ನಾನು ನಿನ್ನೆ ಮಾತನಾಡ್ತಾ ಇರ್ಬೇಕಿದ್ರೆ ಕೇಳಿದೆ. ಇವತ್ತು ಬೋಳಿಯಾರ್ನಲ್ಲಿ ಹೋಗ್ತಾ ಇರ್ಬೇಕಿದ್ರೆ ಚಾಕು ಹಾಕ್ತಾರೆ, ಚೂರಿ ಹಾಕ್ತಾರೆ, ನೀವು ಇದಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತೀರಿ ಅಂತ ಒಬ್ಬ ಹಿಂದೂ ಒಂದು ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಬೋಳಿಯಾರ್ನಿಂದ ಹೋಗೋದಿಲ್ಲ, ಅಲ್ಲಿಗೆ ಹೋಗೋದಕ್ಕೆ ಬೇರೆ ಮಾರ್ಗ ಇದೆ, ನಮ್ಮ ಊರಿಗೆ ಹೋಗೋದಕ್ಕೆ ಬೇರೆ ಮಾರ್ಗ ಇದೆ, ರಸ್ತೆ ಬದಲು ಮಾಡ್ತೀವಿ ಅಂತ ಹೇಳ್ತಾರೆ. ಇದು ನಮ್ಮ ಹಿಂದೂ ಸಮಾಜದ ಇವತ್ತಿನ ಮನಸ್ಥಿತಿ. ಇದು ನಾವು ಗಿವ್ ಅಪ್, ಒಂದೊಂದನ್ನೇ ಬಿಟ್ಟು ಕೊಡುವಂತ ಹಂತಕ್ಕೆ ಬಂದಿದ್ದೇವೆ. ರಸ್ತೆಯನ್ನ ಬಿಟ್ಟು ಕೊಡ್ತೀವಿ, ಊರನ್ನ ಬಿಟ್ಟು ಕೊಡ್ತೀವಿ, ಏರಿಯಾವನ್ನ ಬಿಟ್ಟು ಕೊಟ್ಟೆವು. ಒಂದೊಂದು ರಾಜ್ಯಗಳ ಕಳ ಕೈ ತಪ್ಪಿ ಹೋಯಿತು. ನಲವತ್ತೇಳರಲ್ಲಿ ಈ ದೇಶದ ಅನೇಕ ಭೂಭಾಗಗಳು ವಿಭಜನೆಯಾಗಿ ನಮ್ಮ ಕೈ ತಪ್ಪಿ ಹೋಯಿತು. ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗ್ ಅನ್ನು ಆರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಈ ದೇಶವನ್ನ ಉತ್ತರದಲ್ಲಿ ವಿಭಜನೆ ಮಾಡ್ತಾರೆ. ಎರಡು ಸಾವಿರದ ಆರರಲ್ಲಿ ಪಿ ಎಫ್ ಐ ನಮ್ಮ ದಕ್ಷಿಣದಲ್ಲಿ ಆರಂಭ ಆಯಿತು. ಎರಡು ಸಾವಿರದ ನಲವತ್ತೇಳಕ್ಕೆ ದಕ್ಷಿಣದಲ್ಲಿ ಈ ದೇಶವನ್ನು ವಿಭಜನೆ ಮಾಡ್ತೇವೆ ಅಂತ ಹೇಳಿ ಪಿ ಎಫ್ ಐ ಅವರು ಹೊರಟರು.
ದೇವರ ದಯದಿಂದ ನಮಗೊಂದು ಒಳ್ಳೆಯ ಸರ್ಕಾರ ಕೇಂದ್ರದಲ್ಲಿ ಸಿಕ್ಕಿದೆ. ಆ ಪಿ ಎಫ್ I ಅನ್ನು ನಿಷೇಧ ಮಾಡಿದ್ರು. ಇವತ್ತು ಅದರ ಪೊಲಿಟಿಕಲ್ ವಿಂಗ್ ಆಗಿರುವಂತ, ಅದರ ರಾಜಕೀಯ ಮುಖವಾಗಿರುವಂತ ಎಸ್ ಡಿ ಪಿ I ಏನಿದೆ ಅದು ಕಾಂಗ್ರೆಸ್ನೊಟ್ಟಿಗೆ ಮರ್ಜ್ ಆಗಿದೆ. ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ I ಜೊತೆಗಿರುವಂತ ಒಂದು ಮುಸ್ಲಿಂ ಲೀಗಿಗಿಂತಲೂ ಭಯಾನಕವಾದಂತ ಒಂದು ಸಂಘಟನೆ ಇವತ್ತು ನಮ್ಮ ಇಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ. ಮುಸ್ಲಿಂ ಲೀಗಿನ ಪ್ರತಿನಿಧಿಗಳಾಗಿರುವಂತಹ ಎಸ್ ಡಿ ಪಿ I ಅವರು ನಿಮಗೆ ಚಾಕುವನ್ನ ಹಾಕ್ತಾರೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ P F I, S D P I ನಿಮಗೆ ಚೂರಿ ಹಾಕತ್ತೆ. ಕಾಂಗ್ರೆಸ್ನವರು ಅವರ ಪೊಲೀಸರ ಮೂಲಕ ನಿಮ್ಮ ಮೇಲೆ ಕೇಸನ್ನ ಹಾಕಿಸ್ತಾರೆ. ಎರಡೂ ರೀತಿಯ ದಾಳಿಯನ್ನು ಇವತ್ತು ಹಿಂದೂ ಸಮಾಜ ಎದುರಿಸ್ತಾ ಇದೆ. ದುರ್ದೈವದಿಂದ ಅವರನ್ನು ವೋಟ್ ಹಾಕಿ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದವರು ನಾವೇ ಮೂರ್ಖ ಹಿಂದೂಗಳು. ನಮಗೆ ಪೆಟ್ರೋಲ್ ಬೆಲೆಯ ಬಗ್ಗೆ ಚಿಂತೆ ಇದೆ, ಟೊಮೆಟೊ ಬೆಲೆಯ ಬಗ್ಗೆ ಚಿಂತೆ ಇದೆ, ಆಲೂಗಡ್ಡೆಯ ಬಗ್ಗೆ ಚಿಂತೆ ಇದೆ. ಮನೆಯಿಂದ ಹೊರಟಂತ ನನ್ನ ಮನೆಯ ಮಗಳು, ಮನೆಯಿಂದ ಹೊರಟಂತ ನನ್ನ ಮಗ ನೆಮ್ಮದಿಯಲ್ಲಿ ಮನೆಗೆ ಬರ್ತಾನೆ ಅನ್ನುವಂತ ಗ್ಯಾರಂಟಿ ಇಲ್ಲ. ಅದೊಂದು ಬಿಟ್ಟು ಬೇರೆ ಎಲ್ಲ ರೀತಿಯ ಗ್ಯಾರಂಟಿಗಳನ್ನು ಕೂಡ ಈ ಸರ್ಕಾರ ನಮಗೆ ಕೊಟ್ಟಿದೆ. ಹಿಂದೂಗಳಿಗೆ ಜೀವದ ಗ್ಯಾರಂಟಿ ಒಂದಿಲ್ಲ. ಇದನ್ನ ಮೊನ್ನೆ ಬೋಳಿಯಾರ್ನ ಘಟನೆಯ ಮೂಲಕ ನಾವು ನೋಡಿದ್ವಿ. ದುರ್ದೈವದ ಸಂಗತಿ ಅಂದ್ರೆ ಪೊಲೀಸ್ ಇಲಾಖೆಯ ವರ್ತನೆ ನನಗೆ ಬಹಳ ವಿಚಿತ್ರ ಅಂತ ಅನಿಸಿರೋದು. ಚನ್ನಗಿರಿಯಲ್ಲಿ ಒಂದು ಅಪರಾಧಿಯನ್ನ ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಆತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೊರಟಾಗ ನಲವತ್ತೈವತ್ತು ಸಾವಿರ ಸಂಖ್ಯೆಯಲ್ಲಿ ಮುಸಲ್ಮಾನರು ಆ ಠಾಣೆಗೆ ಮುತ್ತಿಗೆಯನ್ನು ಹಾಕ್ತಾರೆ. ಮುಸಲ್ಮಾನರ ಮೇಲೆ ಕ್ರಮವನ್ನು ಕೈಗೊಳ್ಳಿಲ್ಲ, ಆ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿದ್ರು. ಕಂಕನಾಡಿಯಲ್ಲಿ ರಸ್ತೆಯನ್ನ ಬ್ಲಾಕ್ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಂತ ಅವರ ಮೇಲೆ ಸುಮೋಟೋ ಕೇಸ್ ಹಾಕಿದಂತ ಅಧಿಕಾರಿಗಳು ಅನಿವಾರ್ಯವಾಗಿ ಆ ಕೇಸನ್ನ ವಾಪಸ್ ಪಡ್ಕೊಳ್ಬೇಕಾಗತ್ತೆ. ಮುಸಲ್ಮಾನರು ಕಾಲರ್ ಏರಿಸಿಕೊಂಡು ಆ ಪೊಲೀಸರ ಮುಂದೆ ಓಡಾಡ್ತಾರೆ. ಪೊಲೀಸರ ಕೈಯಿಂದ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಇದೇ ಊರಲ್ಲಿ ನಮ್ಮ ಬಹುಶಃ ಕಂಕನಾಡಿ ಠಾಣೆಯಲ್ಲಿರಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಮೋದ್ ಅವರಿದ್ದಂತ ಕಾಲದಲ್ಲಿ ಒಬ್ಬ ಕರಾಟೆ ಖಾದರ್ ಅಂತ ಹೇಳಿ ಒಬ್ಬ ರೇಪ್ ಅಕ್ಯೂಸ್, ಯಾರ ಮೇಲೆ ರೇಪ್ ಮಾಡಿದಂತ ಅತ್ಯಾಚಾರ ಮಾಡಿದಂತ ಆರೋಪ ಇದೆ ಅಂತವನನ್ನ ಎತ್ತಾಕೊಂಡು ಬಂದಾಗ ಮೊಯ್ದೀನ್ ಬಾಬಾ ಇರ್ಬೋದು, ಯು ಟಿ ಖಾದರ್ ಇರ್ಬೋದು, ಎಲ್ಲರಿಂದ ಕೂಡ ಕಮಿಷನರ್ಗೆ ಫೋನ್ ಹೋಗುತ್ತೆ. ಆರೋಪಿ ಪೊಲೀಸ್ ಠಾಣೆಯ ಒಳಗೆ ಇರುವಂತಹ ಸಂದರ್ಭದಲ್ಲೇ ಆ ಪೊಲೀಸ್ ಅಧಿಕಾರಿಯನ್ನು ಎತ್ತಂಗಡಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಇದು ಪೊಲೀಸ್ ಇಲಾಖೆಯ ವ್ಯವಸ್ಥೆ. ನಾನು ಆ ಪೊಲೀಸ್ ಅಧಿಕಾರಿಗಳಲ್ಲಿ ಹೇಳೋದು, ನಿಮ್ಮಲ್ಲಿ ನಿಮ್ಮಲ್ಲಿ ಒಂದು ಲವಲೇಶಕ್ಕಾದ್ರೂ ಕೂಡ ಸ್ವಾಭಿಮಾನ ಅನ್ನೋದಿದ್ರೆ ಹಿಂದೂ ಸಮಾಜದ ಜೊತೆಗೆ ನಿಂತುಕೊಂಡು ಆ ಯಾರು ಚಾಕು ಹಾಕಿದ್ದಾರೆ, ಚೂರಿ ಹಾಕಿದವರೇ ನಿಜವಾದಂತಹ ಆರೋಪಿಗಳನ್ನು ಬಂಧನ ಮಾಡಿ. ಯಾರನ್ನೋ ಇವತ್ತು ಸರೆಂಡರ್ ಮಾಡಿದವರನ್ನು ತಂದು ಐದಾರು ಜನರನ್ನು ಇಟ್ಟುಕೊಂಡು ನಾಟಕ ಮಾಡೋದಲ್ಲ. ಯಾರು ನಿಜವಾಗಿ ಚೂರಿ ಇರಿತವನ್ನು ಮಾಡಿದ್ದಾರೆ ಅಂತವರನ್ನ ಬಂಧನ ಮಾಡಿ. ಯಾರು ಅವರಿಗೆ ಮೋರಲ್ ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ ಅಂತವರನ್ನ ಬಂಧನ ಮಾಡಿ.
ಯಾರ ಮುಲಾಜಿಗೆ ಬಿದ್ದು ನೀವು ಕೆಲಸವನ್ನು ಮಾಡ್ತಾ ಇದ್ದೀರಾ? ಇದೇ ನಿಮ್ಮ ಮೇಲೆ ದಾಳಿಯನ್ನ ಮಾಡಬೇಕು, ನಿಮ್ಮನ್ನ ನಡು ಬೀದಿಯಲ್ಲಿ ಕೊಲ್ಲಬೇಕು ಅಂತ ಹೊರಟಂತ ಸಿ ಎ ಪ್ರೊಟೆಸ್ಟರ್ಗಳ ಮೇಲೆ ನೀವು ನಿಮ್ಮ ನಿಮ್ಮ ರಕ್ಷಣೆಗೆ ಬೇಕಾಗಿ ಗುಂಡನ್ನ ಹಾರಿಸಿದಂತ ಸಂದರ್ಭದಲ್ಲಿ ಕಮಿಷನರ್ ಐದೈದು ಗನ್ ಮ್ಯಾನ್ಗಳನ್ನು ಹಿಡ್ಕೊಂಡು ತಿರುಗುವಂತ ವಾತಾವರಣ ಮಂಗಳೂರಿನಲ್ಲಿ ನಿರ್ಮಾಣ ಆಗಿತ್ತು. ಯಾವ ವ್ಯವಸ್ಥೆ ಒಳಗಡೆ ನೀವು ಬದುಕ್ತಾ ಇದ್ದೀರಾ ಇವತ್ತು? ಇವತ್ತು ಕೂಡ ನೀವು ಉಳ್ಳಾಲದೊಳಗಡೆ ಒಂದು ಬೈಕ್ನಲ್ಲಿ ಟ್ರಿಪಲ್ ರೈಡಲ್ಲಿ ಹೋಗ್ತಾ ಇದ್ರೆ ನಿಲ್ಲಿಸುವಂತ ತಾಕತ್ತು ನಿಮಗೆಲ್ಲ. ನಿಲ್ಲಿಸಿದ್ರೆ ಅರ್ಧ ಗಂಟೆಯಲ್ಲಿ ಐನೂರು ಜನ ಸೇರ್ತಾರೆ. ನಿಮ್ಮನ್ನ ಉಳ್ಳಾಲದಿಂದ ಹೊರಬರೋದಕ್ಕೆ ಬಿಡೋದಿಲ್ಲ. ಆ ವಾತಾವರಣ ಇವತ್ತು ಉಳ್ಳಾಲದಲ್ಲಿದೆ. ಉಳ್ಳಾಲದ ಮನೆಗಳಿಗೆ ಮದುವೆಗೆ ಬರ್ತಾರೆ, ಎಂಗಲ್ನೆಲ್ಲ ಬೊಜ್ಜೋಗ ಬರ್ತೀರಿ, ಎಂಗಲ್ನೆಲ್ಲ ಮದ್ವೆಗೆ ಬರ್ತೀರಿ ಅಂತ ಹೇಳುವಂತ ನಮ್ಮ ಈ ಭಾಗದ ಶಾಸಕರು, ಗೌರವಾನ್ವಿತ ಸಭಾಧ್ಯಕ್ಷರು, ಸ್ಪೀಕರ್ ಸಾಹೇಬರು ಮೊನ್ನೆ ಹೇಳ್ತಾರೆ, ಉಳ್ಳಾಲದ ಬೋಳಿಯಾರ್ನಲ್ಲಿ ನಡೆದಿರುವಂತಹ ಘಟನೆ ಏನಿದೆ ಅದು ಹೊರಗಿನವರಿಂದಾಗಿ ಅಲ್ಲಿಯ ವಾತಾವರಣ ಹಾಳಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಖಾದರ್ ಸಾಹೇಬರಿಗೆ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ, ಇಲ್ಲಿ ನಾವು ಯಾವಾಗ ಉಳ್ಳಾಲಕ್ಕೆ ಹೊರಗಿನವರಾಗಿರೋದು ಮತ್ತು ನೀವು ಯಾವಾಗ ಉಳ್ಳಾಲಕ್ಕೆ ಒಳಗಿನವರಾಗಿರೋದು ಅನ್ನೋದನ್ನ ನಮಗೆ ಸ್ಪಷ್ಟಪಡಿಸಬೇಕು. ನೀವು ಹಿಂದೂಗಳು ಯಾವಾಗ ಉಳ್ಳಾಲಕ್ಕೆ ಹೊರಗಿನವರಾದ್ರು? ಹಿಂದೂ ಯುವಕರ ಪರವಾಗಿ ಯಾರಾದ್ರೂ ಬಂದು ಮಾತನಾಡಿದ್ರೆ ಹೊರಗಿನವರು ಬರ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ಉಳ್ಳಾಲವನ್ನು ನಿಮ್ಮ ಕೋಟೆ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇದು ಯಾವತ್ತೂ ಕೂಡ ಉಳ್ಳಾಲದಲ್ಲಿ ಸೋಮನಾಥೇಶ್ವರ ದೇವರು ರುದ್ರಪಾದ ಇದ್ದಷ್ಟು ಕಾಲಕ್ಕೆ ಉಳ್ಳಾಲದಲ್ಲಿ ಭಗವದ್ಧ್ವಜ ಸ್ವಚ್ಛಂದವಾಗಿ ಹಾರಾಡುತ್ತೆ. ಅದು ಹಿಂದೂಗಳ ತಾಕತ್ತು, ಅದು ಹಿಂದೂಗಳ ತಾಕತ್ತು. ರಾಜಕಾರಣವನ್ನು ನಂಬಿಕೊಂಡು ನಾವು ಜೀವನವನ್ನು ಮಾಡಿದವರಲ್ಲ. ನಾವು ಹೈದರಾಬಾದಿನ ನಿಜಾಮನನ್ನು ನೋಡಿದ್ದೇವೆ, ಜುನಾಗಢದ ಜುನಾಗಢದ ಮಹಾಬಲ್ ಖಾನ್ ಅನ್ನು ಕೂಡ ನೋಡಿದ್ದೇವೆ, ಜಿನ್ನಾನ ಡೈರೆಕ್ಟ್ ಆಕ್ಷನ್ ಅನ್ನು ಕೂಡ ಫೇಸ್ ಮಾಡಿದ್ದೀವಿ. ಜೈ ಶ್ರೀರಾಮ್ ಅನ್ನುವಂತ ಘೋಷಣೆ ಕೂಗಿದವರನ್ನ ಸುಟ್ಟು ಹಾಕಿದಂತ ಗೋಧ್ರಾದ ನರಮೇಧಕ್ಕೆ ಗುಜರಾತ್ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡಿತು ಅನ್ನುವಂತ ಪಾಠ ನಿಮ್ಮ ಕಣ್ಣ ಮುಂದೆ ಇದೆ. ಭಾರತ್ ಮಾತೆಗೆ ಜೈಕಾರ ಹಾಕಿದವರ ಮೇಲೆ ಚೂರಿ ಇರಿತ ಆಗತ್ತೆ ಅಂತ ಆದ್ರೆ ಕಿಡಿಗೇಡಿಗಳು ನಿಮ್ಮಲ್ಲಿ ಮಾತ್ರ ಅಲ್ಲ, ನಮ್ಮ ಸಮಾಜದಲ್ಲೂ ಕಿಡಿಗೇಡಿಗಳಿದ್ದಾರೆ ಅನ್ನುವಂಥ ಸಂದೇಶವನ್ನು ಕೊಡ್ತೀವಿ. ಕಿಡಿಗೇಡಿಗಳಿಗೆ ನಮ್ಮಲ್ಲೂ ಕೊರತೆ ಇಲ್ಲ. ಆದ್ರೆ ಈ ಸಮಾಜ ಧರ್ಮದ ದಾರಿಯಲ್ಲಿ ಹೋಗುತ್ತೆ, ನ್ಯಾಯದ ದಾರಿಯಲ್ಲಿ ಹೋಗುತ್ತೆ, ಸಂವಿಧಾನಕ್ಕೆ ಗೌರವವನ್ನು ಕೊಡುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಕಮಿಷನರ್ ಅವರು ಇರ್ಬೋದು, ಮಾತನಾಡುವಾಗ ಯೋಚನೆ ಮಾಡ್ಕೊಂಡು ಮಾತಾಡಬೇಕು. ಮೊನ್ನೆ ಹೇಳಿದ್ರು ಪ್ರಚೋದನಕಾರಿ ಘೋಷಣೆಯನ್ನು ಕೂಗಿದ್ದಾರೆ ಅಂತ ಹೇಳಿದ್ರು. ಭಾರತ್ ಮಾತೆಗೆ ಜೈಕಾರ ಹಾಕುವಂಥದ್ದು ಪೊಲೀಸ್ ಇಲಾಖೆಗೆ ಇವತ್ತು ಪ್ರಚೋದನಕಾರಿ ಘೋಷಣೆಯಾಗಿ ಕಾಣುತ್ತೆ. ಇದು ಇವತ್ತು ವ್ಯವಸ್ಥೆಯ ದುರ್ದೈವ ಅನ್ನುವಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಇನ್ನಷ್ಟು ಭದ್ರವಾಗಿ ಕಟ್ಟುವಂತ ಸಂಕಲ್ಪದ ಜೊತೆಗೆ ಇನ್ನಷ್ಟು ಅಭಿಮಾನಪೂರ್ವಕವಾದಂತಹ ಹಿಂದೂ ಸಮಾಜವನ್ನ ಇಡೀ ಸಮಾಜವನ್ನು ಜಾಗೃತಗೊಳಿಸಬೇಕು, ಜಾಗೃತವಾಗಿರುವಂತಹ ಸಮಾಜವನ್ನ ಸಂಘಟಿತಗೊಳಿಸಬೇಕು. ಆ ಸಂಘಟಿತ ಸಮಾಜದ ಮೂಲಕ ಈ ಎಲ್ಲ ಧರ್ಮದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ ಉತ್ತರವನ್ನು ಕೊಡ್ತೀವಿ. ಉಳ್ಳಾಲದಲ್ಲಿ ಒಳಗಿನವರು ಯಾರು, ಹೊರಗಿನವರು ಯಾರು ಅನ್ನೋದನ್ನ ನಾವು ನಿರ್ಧಾರ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಭೆಯ ಮೂಲಕ ಹೇಳ್ತಾ, ಭಾರತ ಮಾತೆಗೆ ಜೈಕಾರ ಹಾಕುವವರು ಮಾತ್ರ ಉಳ್ಳಾಲದಲ್ಲಿ ಒಳಗಿನವರು, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗುವವರು ಉಳ್ಳಾಲದಲ್ಲಿ ಹೊರಗಿನವರು ಅನ್ನೋದನ್ನ ಮುಂದಿನ ದಿನದಲ್ಲಿ ಹಿಂದೂ ಸಮಾಜ ನಿರ್ಣಯ ಮಾಡುತ್ತೆ. ಇದು ಕೇವಲ ಹಿಂದೂ ಮುಸಲ್ಮಾನ ಅನ್ನುವಂಥ ವಿಚಾರ ಅಲ್ಲ, ಇದು ದೇಶದ ಆಂತರಿಕ ಭದ್ರತೆಯ ವಿಚಾರ, ಇದು ಈ ದೇಶದ ಸಾರ್ವಭೌಮತೆಯ ವಿಚಾರ. ಹಾಗಾಗಿ ಈ, ಈ ವಿಚಾರದಲ್ಲಿ ಹಿಂದೂ ಸಂಘಟನೆಗಳ ನಿತ್ಯ ನಿರಂತರವಾದಂತಹ ಹೋರಾಟ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
बोलो भारत माता की, बोलो भारत.